ನಮ್ಮ ವಿನಯ್ಗೆ ಕಪ್ಪು ಕನಸಾಗೆ ಉಳಿದ ಹೋಯ್ತು ಸ್ನೇಹಿತರೆ. ಹೌದು, ನಿಜಕ್ಕೂ ಕೂಡ ನಾನು ಇದನ್ನು ಗೆದ್ದೇ ಗೆಲ್ತೀನಿ, ನನಗೆ ಯೋಗ್ಯತೆ ಇದೆ ಅಂತ ಹೇಳಿ ವಿನಯ್ ನನಗೆ ಡಿಸರ್ವ್ ಮಾಡಿದ್ದೀನಿ ಅಂತ ಹೇಳಿ ಹೇಳ್ಕೊಂಬರ್ತಿದ್ದಂಥ ವಿನಯ್ನ ಈಗ ನಿನ್ನೆ ನಡೆದಂಥ ರಾತ್ರಿಯಲ್ಲಿ ಈಗ ಎಲಿಮಿನೇಷನ್ ಮಾಡಾಕಿದ್ದಾರೆ. ಹೌದು ಸ್ನೇಹಿತರೆ, ಬಿಗ್ ಬಾಸ್ ಎಲಿಮಿನೇಷನಿಂದ ವಿನಯ್ಗೆ ದೊಡ್ಡ ಫುಲ್ ಸ್ಟಾಪನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಮೊನ್ನೆ ಮೊನ್ನೆ ತಾನೇ ನೋಡಿದಂಥ ಈ ಕಪ್ಪು ನಂದೇ ಯಾವಾಗಲೂ ಅಂತ ಹೇಳಿ ಹೇಳ್ಕೊಳ್ತಿದ್ದಂಥ ವಿನಯ್ಗೆ ಈ ಕಪ್ಪು ನಿಂದಲ್ಲ ಅಂತ ಹೇಳಿ ಈಗ ಫುಲ್ ಸ್ಟಾಪನ್ನು ಇಟ್ಟು ಈಗ ಮನೆಯಿಂದ ಹೊರ ಕಳಿಸಲಾಗಿದೆ. ಹೌದು, ಬಿಗ್ ಬಾಸ್ನ ಮಿಡ್ ವೀಕ್ ಎಲಿಮಿನೇಷನ್ಲಿ ಇದಂತ ಆರು ಜನ ಸ್ಪರ್ಧಿಗಳು ಅಂದರೆ ವರ್ತೂರ್, ಕಾರ್ತಿಕ್, ವಿನಯ್, ಸಂಗೀತ, ಡ್ರೋನ್ ಪ್ರತಾಪ್ ಇಷ್ಟು ಜನರು ಕೂಡ ಇದ್ದರು ಸ್ನೇಹಿತರೆ. ತುಕಾಲಿ ಇವರ ಇಷ್ಟು ಜನದಲ್ಲಿ ಆರು ಜನರು ಕೂಡ ಗಾರ್ಡನ್ ಏರಿಯಾಗೆ ಬರಲು ಹೇಳ್ತಾರೆ ಬಿಗ್ ಬಾಸ್. ಹಾಗೆ ಒಬ್ಬೊಬ್ಬರನ್ನಾಗಿ ಸೇವ್ ಮಾಡ್ತಾ ಹೋಗ್ತಾರೆ. ಕೊನೆಯದಾಗಿ ಉಳ್ಕೊಳ್ಳದೆ ವಿನಯ್ ಮತ್ತು ವರ್ತೂರ್ ಸಂತೋಷ್ ಯಾರು ಉಳ್ಕೊಳ್ತಾರೆ ಅವ್ರ ಹೆಸರನ್ನ ಹೇಳ್ತೀವಿ ಅಂತ ಹೇಳಿ ಹೇಳ್ತಾರೆ. ವರ್ತೂರ್ ನೀವು ಸೇಫ್ ಆಗಿದ್ದೀರಾ, ವಿನಯ್ ನೀವು ಹೆಲ್ಮೆಟ್ ಆಗಿದ್ದೀರಾ, ಈ ಕೂಡಲೇ ಗಾರ್ಡನ್ ಏರಿಯಾದಲ್ಲಿ ಡೋರ್ನ ಬಳಿ ಬಂದು ನೀವು ನಿಂತ್ಕೋಬೇಕು ಅಂತಲೂ ಕೂಡ ಹೇಳ್ತಾರೆ. ಅದರಂತೆ ವಿನಯ್ ಬಂದು ನಿಂತ್ಕೋತಾನೆ, ತುಂಬಾ ಭಾವುಕನಾಗ್ತಾನೆ. ಇದೇ ಮೊಟ್ಟ ಮೊದಲ ಬಾರಿಗೆ ವಿನಯ್ ಕಣ್ಣೀರು ಹಾಕಿ ಹೈಡ್ರಾಮಾನು ಕೂಡ ಮಾಡ್ತಾನೆ. ನಾನು ಟಾಪ್ ಫಿನಲ್ ಇರಬೇಕಿತ್ತು ಅಂತ ಹೇಳಿ ಕಣ್ಣೀರು ಹಾಕುತ್ತಿದ್ದ.